ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ತಮ್ಮ ಆಶೀರ್ವಚನವನ್ನು ಪ್ರಾರಂಭ ಮಾಡಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಎಲ್ಲರೂ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗಾಯ ನಮಃ ಕೂಡಲ ಸಂಗಾಯ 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 ನಮಃ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಹೆಬ್ಬಳ್ಳಿ ವಾಸ ಬನಶಂಕರಿ ತಾಯಿ ನಮಃ.
ಹೆಬ್ಬಳ್ಳಿ ವಾಸ ಬನಶಂಕರಿ ದೇವಿ ನಮಃ.
ಹೆಬ್ಬಳ್ಳಿ ವಾಸ ಬನಶಂಕರಿ ದೇವಿ ನಮಃ.
ಹೆಬ್ಬಳ್ಳಿ ವಾಸ ಬನಶಂಕರಿ ದೇವಿ ನಮಃ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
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 ಸಾಂಬ ದೇವ ಪಾರ್ವತಿ ಶಿವ ಹರ
ಮಹಾದೇವ.
ಆದಿಶಕ್ತಿ ಮಹಾತಾಕಿ ಭವಾನಿ ಮಹಾತಾಕಿ ಸಾಂಬ ದೇವ ಪಾರ್ವತಿ ಶಿವ ಹರ
ಜೈ. ಜೈ.
ದೇವ.
ಕಾಯದೊಳು ಗುರುಲಿಂಗ ಜಂಗಮ. ಏನೂ ಇಲ್ಲ ಇಲ್ಲಿ. ಕಾಯದೊಳು ಗುರುಲಿಂಗ ಜಂಗಮವ ದಾಯಕವ ನರಿಯಲ್ಕೆ ಸುಲಭುಪಾಯದಿಂದೆದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ನ್ಯಾಯ ತೋರಿ ಸಮಸ್ತ ಭಕ್ತರ ಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವಗೆ ಶರಣು ಶರಣಾರ್ಥಿಗಳು. ಸರ್ವಲೋಕೋಪಕಾರಾಯ ಯೋ ದೇವ ಪರಮೇಶ್ವರಃ ಶ್ಚರತ್ಥತಿ ತಿರುಪೇಣ ನಮಸ್ತೆ ಜಂಗಮಾತ್ಮನೇ ನಮಃ. ಪ್ರಾತಸ್ಮರಣೀಯರಾಗಿರತಕ್ಕಂತಹ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ ಭಾರತ ದೇಶದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ರಾಯರ ಹೆಬ್ಬಳ್ಳಿಯ ಅದು ಸಂಸ್ಥಾನಿಕರ ಊರು ಎಂಬ ಹೆಸರನ್ನ ಪಡೆದಂತಹ ಈ ಊರಿನ ಅಧಿದೇವತೆಯಾಗಿರತಕ್ಕಂತಹ ಜಗನ್ಮಾತಾ ದೇವಿ ಎನಿಸಿಕೊಂಡಿರತಕ್ಕಂತಹ ಬನಶಂಕರಿಯ ದೇವಿಯ ಅಡಿದಾವರೆಗಳಲ್ಲಿ ಶರಣಗಳನ್ನು ಸಮರ್ಪಣೆ ಮಾಡಿ ಸಂಗೀತ ಕಲಾ ಶರಣರೇ, ಇಂದ ಮಂಗಳವಾರ ಶುಭವಾರ ಬೋಧೋಳಿ ಸಾಯಂಕಾಲದ ಸಂಜೆಯ ಶುಭ ನಕ್ಷತ್ರ ಶುಭವಾರ ಶುಭ ದಿನದಂದು ಈ ಊರಿನ ಯಾವತ್ತೂ ಎಲ್ಲ ತಾಯಿ ಮುತ್ತೈದೆಯವರು ದೇವಿಯ ಸ್ವರೂಪರಾಗಿರತಕ್ಕಂತಹ ತಾವೆಲ್ಲ ಉಡಿ ತುಂಬಿಕೊಂಡು ಆ ಉಡಿಯನ್ನ ತುಂಬಿಕೊಂಡು ತಾವೆಲ್ಲ ಸಂತೋಷವಾಗಿ ಮುಂದಿನ ಬಾಳಿನ ಬದುಕನ್ನ ಹಸನಾಗಿ ಬಾಳಿನಲ್ಲಿ ಬರುವಂತ ಕಷ್ಟ ಕಾರ್ಪಣ್ಯ ನೋವುಗಳನ್ನ ಆ ದೇವಿ ದೂರ ಮಾಡಲೆಂದ ಹೇಳಿ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣಗಳನ್ನ ಹೇಳಿ ಊರಿನ ಯಾವತ್ತು ಹಿರಿಯ ಸಮಿತಿಯ ಶ್ರೀದೇವಿಯ ಕ್ಷೇತ್ರದ ಎಲ್ಲ ಸಮಿತಿಯವರೇ, ಹಿರಿಯರೇ, ಈ ಕಾರ್ಯಕ್ರಮ ಸಂಚಾಲಕರಾಗಿರತಕ್ಕಂತಹ ವೇದಮೂರ್ತಿ ಹೆಸರು ಬಹಳ ದಿನ ರೂಢ ಆಗ್ಬೇಕು, ಅದು ನಿರ್ಮಲ್ಲಯ್ಯನವರೇ, ಹಿರಿಯರೇ, ತಾಯಂದಿರೇ, ಮೈಕ್ ವ್ಯವಸ್ಥೆ ಮಾಡತಕ್ಕಂತಹ ಭಕ್ತರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ನಮಸ್ಕಾರ ಮಾಡ್ರಿ ಅವ್ರಿಗೆ. ಅವ್ರು ಏನದ ಶರಣು ಶರಣಾರ್ಥಿ ಹೇಳಿದ್ರು, ಬನ್ನಿ ಫಸ್ಟ್ ಮುಗಿರಿ ಅನ್ನೋದು ಬೇಡ.
ಮಹಾನುಭಾವರಾಗಿರತಕ್ಕಂತಹ ಬಸವಣ್ಣನವರು ಕಲ್ಯಾಣವನ್ನ ಕೈಲಾಸವನ್ನಾಗಿ ಮಾಡಿ ಮಾನವ ಕುಲಕೋಟಿಯನ್ನ ಧರ್ಮದತ್ತ ಸಾಗುವಂತೆ ಮಾಡಿದ, ಧರ್ಮವನ್ನ ಜಾಗೃತ ಮಾಡಿದಂತಹ ಧರ್ಮದ ಅಧಿಕಾರಿಯಾಗಿರತಕ್ಕಂತಹ ಜನರ ಅಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನದತ್ತ ತಂದ ಅವರ ಮನವನ್ನ ತಿಕ್ಕಿ ಬೆಳಗಿದ ಬೆಳಗಿದ ಜ್ಯೋತಿ ಎನಿಸಿಕೊಂಡಿರತಕ್ಕಂತಹ ಜಗದ ಜ್ಯೋತಿ ಬಸವೇಶ್ವರರು. ಶರಣರೆಲ್ಲ ಕಲ್ಯಾಣದೊಳಗಿದ್ರು ಅಂತೇನಲ್ಲ, 12ನೇ ಶತಮಾನದಲ್ಲೇ ಶರಣರಿದ್ರು, ಈಗಿಲ್ಲ ಅಂತಲ್ಲ. ಯಾರು ಶರಣರ ರೀತಿಯಲ್ಲಿ ಶರಣರು ಏನ್ ಮಾಡಿದ್ರು ಅಂದ್ರ ಕಾಯಕವನ್ನ ಮಾಡಿದ್ರು. ಕಾಯಕದಲ್ಲಿ ಬಂದಿರತಕ್ಕಂಥ ಪದಾರ್ಥವನ್ನ ದಾಸೋಹ ಮಾಡಿದ್ರು. ಈ ಕಾಯಕ ದಾಸೋಹ ಮಾಡಿ ಶರಣರಾಗಿ ಉಳಿದು ಹೋದ್ರು ಇತಿಹಾಸದಲ್ಲೆಲ್ಲ. ಈ ಹೆಬ್ಬಳ್ಳಿ ಗ್ರಾಮದಲ್ಲಿ ಇದು ಕಾಯಕ ಮತ್ತು ದಾಸೋಹದಲ್ಲಿ ತೊಡಗಿದ ತಾವೆಲ್ಲ ಕೃತಾರ್ಥರು, ತಾವೆಲ್ಲ ಶರಣರು ಅಂತ ತಿಳ್ಕೊಂತಾನೆ. ಎಲ್ಲ ಶರಣರು. ದಾಸೋಹ ಮಾಡಬೇಕು. ದಾಸೋಹ ಅಂತಂದ್ರ ಸೋಹಮ್ಮೆಂದೆನಿಸದಯ್ಯ ಎನಿಸದೆ ದಾಸೋಹಮ್ಮೆಂದೆನಿಸಯ್ಯ. ಎಲ್ಲಾದ್ರೊಳಗ ನಾನು ಅಂತ ಅನ್ನೋದೇನು ಬೇಡ, ನಾನೇ ಮಾಡೀನಿ ಅಂತ ಅನ್ನೋದೇನು ಅನ್ಸಾಕ್ ಹೋಗ್ಬೇಡ ಪರಮಾತ್ಮ, ನನ್ನಿಂದ ಆಯ್ತು ಅಂತ ಅನ್ಸಾಕ್ ಹೋಗ್ಬೇಡ.